ಯಾಕಂದ್ರೆ ನಾನು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಆ ಅಕೌಂಟಲ್ಲಿ ದುಡ್ಡಿರೋದು ನನಗೆ ಮಾತ್ರ ಗೊತ್ತಾಗುತ್ತೆ. ಈಗ ಕೂಡ ಹೋದ್ರೆ ಕೂಡ ನಾನು ಗೆಲ್ಲಂತ ವ್ಯಕ್ತಿನೇ, ಯಾವತ್ತೂ ಕೂಡ ಸೈಲೆಂಟ್ ಆಗಿರೋನಲ್ಲ ನಾನು. ನೀವೆಲ್ಲ ಅನ್ಕೊಂಡಿದ್ದೀರಾ ಏನಪ್ಪ Karibasappa ಒಂದ್ ವಾರಕ್ಕೆ ಬಂದ ಅಂತ ಹೇಳ್ಬಿಟ್ಟು. ಸೊ ಏನು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ. ನಾನು ಮಾಡಿರೋ ಸಾಧನೆ ನಿಮಗೆ ಗೊತ್ತು, ಆದ್ರೆ ಅದರಿಂದ ಅವಮಾನಗಳಾಗಿರೋದನ್ನ ನನಗೆ ಗೊತ್ತು. ಪ್ರತಿದಿನ ಪ್ರತಿ ಕ್ಷಣ ಮನುಷ್ಯ ಹುಟ್ಟಿದ್ಮೇಲೆ ಸದಾಕಾಲ ಯಾವಾಗಲೂ ಖುಷಿಯಾಗಿ ಲವ್ ಲವ್ಕೆಯಿಂದ ಇರಬೇಕು. ವಯಸ್ಸು ಮೂವತ್ತಂದ್ರೆ ನೀವೀಗ ಕಳೆದಿರೋ ದಿನಗಳು ಇಪ್ಪತ್ತೆರಡು ಸಾವಿರದ ಐನೂರು ದಿನಗಳು ಕಳೆದಿರ್ಬೋದು. ಮನುಷ್ಯ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು ಕೂಡ ಕೋಟಿ ದಿನಗಳು ಬದುಕೋದೇ ಇಲ್ಲ. ನಾವು ಕೋಟಿ ಅಂತ ಹೇಳ್ತೀವಿ, ಕೋಟಿ ದಿನಗಳು ಬದುಕ ಬದುಕೋದೇ ಇಲ್ಲ.
Thank
ಯಾಕಂದ್ರೆ ಪ್ರಪಂಚ ರೌಂಡ್ ಆಗಿರೋದ್ರಿಂದ, ನಾವೆಲ್ಲ ಕನ್ನಡ ನಾಡಿನ ಜನತೆ ಆಗಿರೋದ್ರಿಂದ, ನಾವೆಲ್ಲ ಒಂದು ಕುಟುಂಬದ ಜನಗಳು ಯಾವಾಗ್ಲೂ ಸೇರ್ತಾ ಇರೋಣ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಈ ಸೀಸನ್ ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದಷ್ಟು ಬೇಗ ಆಚೆ ಬಂದ್ಬಿಟ್ರು. ಸೊ ಇವರಿಂದ ಒಂದಷ್ಟು ಕಂಟೆಂಟ್ ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಲ್ರೆಡಿ ಒಂದು ಇಂಟರ್ವ್ಯೂ ಕೂಡ ನಾನು ಮಾಡಿದಾಯ್ತು. ಒಂದು ಒಕೇಶನಲ್ ಸಿಕ್ಕಿದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. Karibasappa ಅವ್ರು ನನ್ನ ಜೊತೆ ಇದ್ರೆ ಮಾತಾಡ್ತೀನಿ. Hi sir, ಹೆಂಗಿದ್ದೀರಾ?
hi sir, ಹೇಗಿದ್ದೀರಾ ಯಶವಂತರೇ? ಚೆನ್ನಾಗಿದ್ದೀರಾ? I am super, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ ಸರ್? ಬಿಗ್ ಬಾಸ್ ಅಲ್ಲೂ ಸೂಪರ್ ಆಗಿದ್ರಿ, ಆದ್ರೆ ಬೇಗ ಬಂದ್ಬಿಟ್ರಿ.
ಹಾ ಹೌದು,
ಇವತ್ತಿಗೂ ಸಖತ್ ಒಂದು ಸಖತ್ತಾಗಿ ರೆಡಿಯಾಗಿ ಬಂದಿರೋ ಬ್ಲಾಕ್ ಅಂಡ್ ಬ್ಲಾಕ್. ಏನ್ ಸರ್ ಸಮಾಚಾರ?
ಏನಿಲ್ಲ, ಹಿಂಗೆ ನಮ್ಮ ಸ್ನೇಹಿತರದ್ದು ಬರ್ತ್ಡೇ ಇತ್ತು. ಸೊ ಬರ್ತ್ಡೇಗೆ ಬಂದಿದ್ದೆ. ಸೊ ಆ ಬರ್ತ್ಡೇಲಿ ನಿಮ್ಮ ನೋಡಿ ಇನ್ನೂ ಖುಷಿ ಆಯ್ತು. ಆ ಬರ್ತ್ಡೇ ಬೇರೆ ಯಾರ್ದಲ್ಲ, ನಮ್ಮ ಕ್ಯಾಡಬಾಮ್ ಸತೀಶ್ ಸರ್ ಅವ್ರದ್ದು ಬರ್ತ್ಡೇ ಇತ್ತು. ಸೊ ಖುಷಿ ಆಯ್ತು. ಎನಿವೆ ನಿಮ್ಗೆಲ್ಲ ಭಾಳ ಒಳ್ಳೇದಾಗ್ಲಿ, ಶುಭಾಶಯ ಕೋರ್ತೀನಿ. ನೀವೆಲ್ಲ ಅನ್ಕೊಂಡಿದ್ದೀರಾ ಏನಪ್ಪ Karibasappa ಒಂದ್ ವಾರಕ್ಕೆ ಬಂದ ಅಂತ ಹೇಳ್ಬಿಟ್ಟು. ಸೊ ಏನು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂದ್ರೆ ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ. ಈಗ ಸೋತ್ರು ಕೂಡ ಗೆದ್ರು ಕೂಡ ಆ ದಿನ ಸಮಯ ಕಳೆದು ಹೋಗ್ತಾನೆ ಇರ್ತದೆ. ಯಾಕಂದ್ರೆ ನಾನು ಹೇಳ್ತಿರೋದು ಏನಂತಂದ್ರೆ, ಪ್ರತಿದಿನ ಪ್ರತಿ ಕ್ಷಣ ಮನುಷ್ಯ ಹುಟ್ಟಿದ್ಮೇಲೆ ಸದಾಕಾಲ ಯಾವಾಗಲೂ ಖುಷಿಯಾಗಿ ಲವ್ ಲವ್ಕೆಯಿಂದ ಇರಬೇಕು. ಯಾಕಂದ್ರೆ ಎಷ್ಟೋ ವರ್ಷ ಮನುಷ್ಯ ಬದುಕ್ತಾನೆ ಅಂದ್ರೂ ಕೂಡ ನೂರು ವರ್ಷ ಬದುಕ್ತೀನಿ ಅನ್ಕೊಳ್ಳಿ, ನೂರು ವರ್ಷಕ್ಕೆ ಎಷ್ಟು ದಿನ ಅನ್ಕೊಂಡಿದ್ದೀರಾ ನೀವು?
ಎಷ್ಟು?
ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಅಂದ್ರೆ ನೀವು ನೂರು ವರ್ಷ ಬದುಕ್ತೀನಿ ಅಂದ್ರೆ ಕೇವಲ ಮೂವತ್ತಾರು ಸಾವಿರದ ಐನೂರು ದಿನಗಳು ಮಾತ್ರ ಮನುಷ್ಯ ಬದುಕೋದು, ಗೊತ್ತಾ? ಈಗ ನಿಮ್ಗೆ ವಯಸ್ಸೆಷ್ಟು?
ಮೂವತ್ತು.
ವಯಸ್ಸು ಮೂವತ್ತಂದ್ರೆ ನೀವೀಗ ಕಳೆದಿರೋ ದಿನಗಳು ಇಪ್ಪತ್ತೆರಡು ಸಾವಿರದ ಐನೂರು ದಿನಗಳು ಕಳೆದಿರ್ಬೋದು. ಇನ್ನ ಉಳಿದಿರೋದು ಅಲ್ಲ, ಸಾರಿ, ಮೂವತ್ತು ವರ್ಷ ಅಂತಂದ್ರೆ ಆ, ಒಂದು ಹತ್ತು ಸಾವಿರದ ಐನೂರು ದಿನಗಳು ಕಳೆದು ಹೋಗಿರ್ಬೋದು ನೀವು ಮೂವತ್ತು ವರ್ಷ ಅಂತಂದ್ರೆ. ಈಗ ಉಳಿದಿರೋದು ಒಂದು ಇಪ್ಪತ್ತೆಂಟು ಸಾವಿರದನ ಏನೋ ಸ್ವಲ್ಪ ಸಮಥಿಂಗ್ ಉಳಿದಿರ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮನುಷ್ಯ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು ಕೂಡ ಕೋಟಿ ದಿನಗಳು ಬದುಕೋದೇ ಇಲ್ಲ. ನಾವು ಕೋಟಿ ಅಂತ ಹೇಳ್ತೀವಿ, ಕೋಟಿ ದಿನಗಳು ಬದುಕ ಬದುಕೋದೇ ಇಲ್ಲ. ಅದಕ್ಕೋಸ್ಕರ ಮನುಷ್ಯ ಎಷ್ಟು ದಿನ ಇರ್ತಾನೋ, ಎಷ್ಟು ವರ್ಷ ಇರ್ತಾನೋ, ಸದಾಕಾಲ ಏನೇ ಬರಲಿ ಏನೇ ಹೋಗ್ಲಿ, ಒಂದು ವಾರಕ್ಕೆಲ್ಲ ಒಂದು ವಾರಕ್ಕಾದ್ರೂ ಬರಲಿ, ಫೈನಲ್ವರೆಗೆ ಇದ್ರಿ ಖುಷಿಯಾಗಿರ್ಬೇಕು. ಪ್ರತಿದಿನ ಪ್ರತಿ ಕ್ಷಣ ಯಾವಾಗಲೂ ಹ್ಯಾಪಿ ಆಗಿರ್ಬೇಕು. ಖುಷಿನೇ ನಮಗೆ, ನಾವು ಏನೇ ಇದ್ರೂ ಕೂಡ ಅದು ನಮ್ಮ ಆಯಸ್ಸು ಹೆಚ್ಚುತ್ತೆ.
ಸರ್, ಈಗ ಬಿಗ್ ಬಾಸ್ ಮನೆಯಿಂದ ಬಂದ್ರಲ್ಲ, ಒಂದಷ್ಟು ಜನ ಕೇಳಿರ್ಬೋದು, Karibasappa ಅವರಿಂದ ಒಂದಷ್ಟು ಕಂಟೆಂಟ್ ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಬೇಗನೆ ಬಂದ್ಬಿಟ್ರು ಅಂತ. ಇನ್ ಕೆಲವ್ರು ಏನಂದ್ರು ಅಂತಂದ್ರೆ, Karibasappa ಅವರು ಒಳಗಡೆ ಹೋದಾಗ ಕೆಲವೊಂದ್ ಕಂಟೆಂಟ್ ಇಟ್ಕೊಂಡಿದ್ರು, ಒಂದ್ ವಾರಕ್ಕೆ ಖಾಲಿ ಆಗೋಯ್ತು, ಆ ಕಂಟೆಂಟ್ ಮುಗಿತಿದ್ದಂಗೆ ಬೇಗನೆ ಬಂದ್ಬಿಟ್ರು ಅಂತ.
ನೋಡ್ರಿ, ಎಲ್ರಿಗೂ ಹೇಳೋದೇನಂತಂದ್ರೆ ಮುಗೀತು ಅನ್ನೋದಕ್ಕೆ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಾನು ಸ್ಪೋರ್ಟ್ಸ್ ಅಲ್ಲಿ ಎಷ್ಟು ಅಚೀವ್ಮೆಂಟ್ ಮಾಡಿದ್ದೀನಿ, ಎಷ್ಟೊಂದು ಅವಮಾನಗಳನ್ನ ಸಹಿಸ್ಕೊಂಡಿದ್ದೀನಿ ಅಂತಂದು ಹೇಳ್ಬಿಟ್ಟು ನಿಮ್ಗೆಲ್ರಿಗಿಂತ ನನ್ಗೆ ಗೊತ್ತು. ನಾನು ಮಾಡಿರೋ ಸಾಧನೆ ನಿಮಗೆ ಗೊತ್ತು, ಆದ್ರೆ ಅದರಿಂದ ಅವಮಾನಗಳಾಗಿರೋದನ್ನ ನನಗೆ ಗೊತ್ತು. ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಅಲ್ಲೇನು ಯಾವ್ದನ್ನೇ ಬರ್ಕೊಂಡು ಹೋಗ್ಬೇಕಾಗಿಲ್ಲ. ನಮ್ಮ ಅವಮಾನಗಳಿದಾವಲ್ಲ ಅವೇ ಸಾಕು ನಾವು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ. ನಾನು ತಗೊಂಡೋಗಿ ಎಲ್ಲಿ ಬಿಡಿ ಅಲ್ಲಿ ನಾನು ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ, ಇಲ್ಲಿ ಬಂದಿದ್ದೀನಿ ಇಲ್ಲೇ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ. ಏನಿಲ್ಲ, ಜೀವನದಲ್ಲಿ ಯಾವುದನ್ನೇ ಆಗಿರಲಿ ಹಿಗ್ಗಬಾರ್ದು, ಕುಗ್ಗಬಾರ್ದು, ಸದಾಕಾಲ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರಬೇಕು. ಕಂಟೆಂಟ್ ಕ್ರಿಯೇಟ್ ಮಾಡೋದು ಸೊ ಗಲಾಟೆ ಮಾಡೋದೇ ಕಂಟೆಂಟ್ ಅಲ್ಲ. ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದೀವಿ, ಏನು ಯುವಕರಿಗೆ ಜನತೆಗೆ ಏನು ಸಂದೇಶ ಕೊಡ್ತಾ ಇದೀವೋ ಅದು ಮುಖ್ಯ. ಅದು Karibasappa.
ಈಗ ಆಚೆ ಕಡೆ ಬಂದ್ಮೇಲೆ ನಿಮ್ಗೆ ಎಷ್ಟು ಡಿ ಎಂ ಗಳು ಬಂತು, ಏನೇನೆಲ್ಲ ಮೆಸೇಜ್ ಬಂತು, ಏನಾರು ಒಂದ್ ನೆನ್ ನೆನ್ಪಿದ್ಯಾ?
ಸೊ ನನಗೆ ಜನಗಳಿಂದ ಬಹಳ ಖುಷಿ ಪಡೋ ವಿಚಾರ ಅಂತಂದ್ರೆ, ಚಿಕ್ಕ ಚಿಕ್ಕ ಮಕ್ಕಳು, ತುಂಬಾ ವಯಸ್ಸಾಗಿರೋರು, ಅಜ್ಜ ಅಜ್ಜಿರು ಎಲ್ಲರೂ ಕೂಡ ನನ್ನ ಪ್ರೀತಿಯಿಂದ ಮಾತಾಡ್ತಿದ್ದಾರೆ, ಆ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದಾರೆ. ಅದಕ್ಕಿಂತ ದೊಡ್ಡದು ಬೇರೆ ಯಾವುದಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಆ ಅಕೌಂಟಲ್ಲಿ ದುಡ್ಡಿರೋದು ನನಗೆ ಮಾತ್ರ ಗೊತ್ತಾಗುತ್ತೆ. ಬಟ್ ಜನಗಳ ಪ್ರೀತಿ ಗೆದ್ದಿದ್ದೀನಲ್ಲ, ಅದೆಲ್ಲ ಜನಗಳು ಹೃದಯ ಸಾಮ್ರಾಜ್ಯದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಪುಟಾಣಿ ಮಕ್ಕಳಿರ್ಬೋದು, ದೊಡ್ಡವರು ಇರ್ಬೋದು, ಯುವಕರು ಇರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಅದು ಇವತ್ತಿನ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ Karibasappa ಅಂತಂದು. ನನಗೆ ತುಂಬಾ ಖುಷಿ ಆಗುತ್ತೆ. ಅದು ನನಗೊಂಥರ ಚೇಂಜಸ್ ಅಂತ ಹೇಳ್ತೀನಿ, ಬದಲಾವಣೆ ಅಂತ ಹೇಳ್ತೀನಿ.
ಈಗ Karibasappa ಅವರು ಒಂದ್ ವಾರಕ್ಕೆ ಆಚೆ ಬಂದ್ರು, ಮುಂದಿನ ದಿನಗಳಲ್ಲಿ ಮತ್ತೇನಾದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಏನಾದ್ರೂ ಬಂತು ಅಂತ ಅಂದ್ರೆ ನೀವು ಹೋಗ್ತೀರಾ? ಹೋದ್ರೆ Karibasappa ಅವ್ರನ್ನ ಯಾವ ರೀತಿಯಲ್ಲಿ ನೋಡ್ಬೋದು ನಾವು?
ಖಂಡಿತವಾಗಿ, ಯಾಕಂದ್ರೆ ಪರಮಾತ್ಮ ಅಂತ ಒಂದು ಅವಕಾಶನ ಕಲ್ಪಿಸಿ ಕೊಟ್ರೆ ನಾನು ಅದನ್ನ ಸರಿಯಾದ ರೀತಿಯಲ್ಲೇ ಯೂಟಿಲೈಸ್ ಮಾಡ್ಕೊಳ್ತೀನಿ. ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು Karibasappa ಏನೋ ಸೈಲೆಂಟ್ ಇದ್ದಾರೆ ಅಥವಾ ಇವ್ರ ಹತ್ರ ಕೆಲವೊಂದು ಕಂಟೆಂಟ್ ಇತ್ತು ಖಾಲಿ ಆಯ್ತು ಅಂತಂದು, ಆ ಥರದ್ದೆಲ್ಲ ಏನು ಇಲ್ಲ. ಅದು ಕೆಲವ್ರು ಏನೋ ಅನ್ಕೊಳ್ಬೋದು, ಬಟ್ ಯಾವತ್ತೇ ಆಗಿರಲಿ ನಾವು ಎಲ್ಲಿ ಹೋಗ್ತೀವೋ ಏನು ಮಾಡ್ತೀವೋ ಸಮಯ ಸಂದರ್ಭಕ್ಕೆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಇರಬೇಕು. ಈಗ ಕೂಡ ಹೋದ್ರೆ ಕೂಡ ನಾನು ಗೆಲ್ಲಂತ ವ್ಯಕ್ತಿನೇ, ಯಾವತ್ತೂ ಕೂಡ ಸೈಲೆಂಟ್ ಆಗಿರೋನಲ್ಲ ನಾನು. ಸದಾಕಾಲ ಯಾವಾಗಲೂ ಆಕ್ಟಿವ್ ಆಗಿ ಇರ್ತಕ್ಕಂಥ ಪರ್ಸನ್ ಅಂದ್ರೆ ಅದು Karibasappa.
ಓಕೆ ಸರ್, ಈಗ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಒಂದು ಡೈಲಾಗ್ ಅಂತೂ ಪಕ್ಕಾ ನೋಡಿರ್ತೀವಿ, ಇಲ್ಲ ಸಾಂಗ್ ಅಂತೂ ಪಕ್ಕಾ ನೋಡಿರ್ತೀವಿ. ನಮ್ಮ ವೀಕ್ಷಕರಿಗೆ, ನಿಮ್ಮ ಫಾಲೋವರ್ಸ್ಗೆ ಒಂದು ಒಳ್ಳೆ ಡೈಲಾಗ್ ಭರ್ಜರಿಯಾಗಿ ಕೊಡ್ತೀನಿ ಅಂತಂದ್ರೆ ಏನ್ ಕೊಡ್ತೀರಾ?
ವೀಕ್ಷಕರಿಗೆ ಸ್ನೇಹಿತರೆ, ಇವತ್ತಿದ್ದವರು ನಾಳೆ ಇರ್ತಾರಂತ ಗ್ಯಾರಂಟಿನೇ ಇಲ್ಲ. ಅರ್ಥ ಆಯ್ತಾ? ನೀವು ನಾಳೆ ಏನೋ ಮಾಡ್ತೀನಿ ಅಂತ ಅಂದವ್ರು ನೀವೆಲ್ಲ ಕಲ್ಪನೆ ಇಟ್ಕೊಂಡಿರೋರು, ಇವತ್ತೇನ್ ಮಾಡ್ತೀರೋ, ಇವತ್ತೇನ್ ನೀವು ಅನುಭವಿಸ್ತೀರೋ ಅದೇ ನಿಮ್ ಜೀವನ, ಅದೇ ಮುಖ್ಯ. ಯಾಕಂದ್ರೆ ನಾಳೆ ಆಗುತ್ತೆ ನಿಜ, ಬಟ್ ಇವತ್ತೇನ್ ನೀವು ನಿಮ್ಮ ಖುಷಿ ದಿನಗಳನ್ನ ಅನುಭವಿಸ್ತೀರೋ ಅದೇ. ನಾಳೆ ಕೆಲಸ ಮಾಡ್ತೀನಿ ಅನ್ನೋರನ್ನ ನಾಳೆ ಮಾಡ್ತೀರ ನಿಜ, ಇವತ್ತೇನ್ ಮಾಡ್ತೀರೋ ಅದೇ ಮುಖ್ಯ.
Super sir, thank you.
Thank you, thank you sir.
ಸಿಗೋಣ ಮತ್ತೆ, ಅವಾಗ ಅವಾಗ ಸಿಗ್ತಾನೆ ಇರೋಣ.
ಖಂಡಿತ ಖಂಡಿತ.
ಒಳ್ಳೇದಾಗ್ಲಿ. Thank
ಯಾಕಂದ್ರೆ ಪ್ರಪಂಚ ರೌಂಡ್ ಆಗಿರೋದ್ರಿಂದ, ನಾವೆಲ್ಲ ಕನ್ನಡ ನಾಡಿನ ಜನತೆ ಆಗಿರೋದ್ರಿಂದ, ನಾವೆಲ್ಲ ಒಂದು ಕುಟುಂಬದ ಜನಗಳು ಯಾವಾಗ್ಲೂ ಸೇರ್ತಾ ಇರೋಣ. ಎಲ್ರಿಗೂ ನಮ್ಮ ಕನ್ನಡದ ರುಚಿನ ಎಲ್ರಿಗೂ ಹಬ್ಸೋಣ. Thank you, ತಮಗೆ ಶುಭಾಶಯಗಳು.
thank you sir, thank you.
Thank you, thank you.